ನಮಸ್ತೆ ಸ್ನೇಹಿತರೆ, Smart Quiz Worldಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಿಮ್ಮ ಮೊದಲ ಪ್ರಶ್ನೆ, ದಾಂಡಿಯಾ ಇದು ಎಲ್ಲಿಯ ಪ್ರಸಿದ್ಧ ನೃತ್ಯವಾಗಿದೆ? ನಿಮ್ಮ ಆಯ್ಕೆಗಳು: Option A Tamil Nadu, option B Punjab, option C Gujarat, option D Maharashtra. ಸರಿಯಾದ ಉತ್ತರ ಆಪ್ಷನ್ ಸಿ ಗುಜರಾತ್. ದಾಂಡಿಯಾ ಇದು ಗುಜರಾತ್ನ ಪ್ರಸಿದ್ಧ ನೃತ್ಯವಾಗಿದೆ. ಎರಡನೆಯ ಪ್ರಶ್ನೆ, ಜಗತ್ತಿನಲ್ಲಿ ಅತಿ ಹೆಚ್ಚು ಮಾತನಾಡುವ ಭಾಷೆ ಯಾವುದು? ನಿಮ್ಮ ಆಯ್ಕೆ: Option A English, option B Hindi, option C Mandarin Chinese, option D Cantonese. ಸರಿಯಾದ ಉತ್ತರ ಆಪ್ಷನ್ ಸಿ ಮ್ಯಾಂಡರಿನ್ ಚೈನೀಸ್. ಇದು ಜಗತ್ತಿನಲ್ಲಿಯೇ ಅತಿ ಹೆಚ್ಚು ಮಾತನಾಡುವ ಭಾಷೆಯಾಗಿದೆ. ಪ್ರಶ್ನೆ 3, ರೇಡಿಯಂ ಅನ್ವೇಷಣೆ ಮಾಡಿದವರು ಯಾರು? ನಿಮ್ಮ ಆಯ್ಕೆಗಳು: Option A Benjamin Franklin, option B Madame Curie, option C John Dalton, option D Albert Einstein. ಸರಿಯಾದ ಉತ್ತರ ಆಪ್ಷನ್ ಬಿ ಮೇಡಮ್ ಕ್ಯೂರಿ. ರೇಡಿಯಂ ಅನ್ನು ಮೇಡಮ್ ಕ್ಯೂರಿ ಅನ್ವೇಷಣೆ ಮಾಡಿದರು. ನಾಲ್ಕನೆಯ ಪ್ರಶ್ನೆ, ಪ್ರಸಿದ್ಧ ವಿಕ್ಟೋರಿಯಾ ಮರುಭೂಮಿ ಎಲ್ಲಿದೆ? ನಿಮ್ಮ ಆಯ್ಕೆಗಳು: Option A Australia, option B Canada, option C Uttara America, option D ಪಶ್ಚಿಮ ಆಫ್ರಿಕಾ. ಸರಿಯಾದ ಉತ್ತರ ಆಪ್ಷನ್ ಎ ಆಸ್ಟ್ರೇಲಿಯಾ. ಐದನೆಯ ಪ್ರಶ್ನೆ, ಭಾರತದ ಅತಿದೊಡ್ಡ ಶೌರ್ಯ ಪ್ರಶಸ್ತಿ ಯಾವುದು? ನಿಮ್ಮ ಆಯ್ಕೆಗಳು: Option A Shaurya Chakra, option B Kirti Chakra, option C Paramvir Chakra, option D Vishisht Seva Padak. ಸರಿಯಾದ ಉತ್ತರ ಆಪ್ಷನ್ ಸಿ ಪರಮವೀರ ಚಕ್ರ. ಸ್ನೇಹಿತರೆ, ಇಂತಹ ವಿಡಿಯೋಗಳನ್ನು ಪ್ರತಿದಿನ ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡಿ. ನಮ್ಮ ಎಲ್ಲ ಹೊಸ ನೋಟಿಫಿಕೇಷನ್ಗಳು ನಿಮಗೆ ಮೊದಲು ತಲುಪುತ್ತವೆ. ಪ್ರಶ್ನೆ 6, ಯಾವ ಕವಿಯನ್ನು ಗುರುದೇವ ಎಂದು ಕರೆಯುತ್ತಾರೆ? ನಿಮ್ಮ ಆಯ್ಕೆಗಳು: Option A Kuvempu, option B Da Ra Bendre, option C Shivaram Karanth, option D Rabindranath Tagore. ಸರಿಯಾದ ಉತ್ತರ ಆಪ್ಷನ್ ಡಿ ರವೀಂದ್ರನಾಥ್ ಟ್ಯಾಗೋರ್ ರವರನ್ನು ಗುರುದೇವ ಎಂದು ಕರೆಯುತ್ತಾರೆ. ಏಳನೆಯ ಪ್ರಶ್ನೆ, 1 ಕಿಲೋಬೈಟ್ ಅಂದರೆ? ನಿಮ್ಮ ಆಯ್ಕೆಗಳು: ಆಪ್ಷನ್ ಎ 1000 byte, option B 100 bytes, option C 1024 bytes, option D ಯಾವುದೂ ಅಲ್ಲ.
ಸರಿಯಾದ ಉತ್ತರ ಆಪ್ಷನ್ ಸಿ 1 ಕಿಲೋಬೈಟ್ ಎಂದರೆ 1024 ಬೈಟ್ಸ್ಗಳು. ಪ್ರಶ್ನೆ 8: ಈ ಕೆಳಗಿನ ಯಾವುದರಲ್ಲಿ ಬಂಗಾರವು ಕರಗುತ್ತದೆ? ನಿಮ್ಮ ಆಯ್ಕೆ: ಆಪ್ಷನ್ ಎ ನೀರು, ಆಪ್ಷನ್ ಬಿ ಗಂಧಕಾಮ್ಲ, option C aqua regia, option D aqua mineral. ಸರಿಯಾದ ಉತ್ತರ ಆಪ್ಷನ್ ಸಿ ಅಕ್ವಾರಿಜಿಯಾ. ಇದರಲ್ಲಿ ಬಂಗಾರವು ಕರಗುತ್ತದೆ. ಪ್ರಶ್ನೆ 9: ಬೀಜಿಂಗ್ ಯಾವ ದೇಶದ ರಾಜಧಾನಿಯಾಗಿದೆ? ನಿಮ್ಮ ಆಯ್ಕೆಗಳು: ಆಪ್ಷನ್ ಎ ದಕ್ಷಿಣ Korea, option B China, option C Japan, option D Mongolia. ಸರಿಯಾದ ಉತ್ತರ ಆಪ್ಷನ್ ಬಿ ಚೀನಾ. ಪ್ರಶ್ನೆ 10 ಹಾಗೂ ಕೊನೆಯ ಪ್ರಶ್ನೆ: ಮೊಟ್ಟ ಮೊದಲು ಆಸ್ಕರ್ ಪ್ರಶಸ್ತಿಯನ್ನು ವಿಜೇತರಾದ ಭಾರತೀಯನಾರು? Option A Meera Nair, option B A R Rahman, option C Satyajit Ray, option D Bhanu Athaiya. ಸರಿಯಾದ ಉತ್ತರ ಆಪ್ಷನ್ ಡಿ ಭಾನು ಅಥಯ್ಯ. ವೀಕ್ಷಕರೇ, ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.